ಎಲ್ರಿಗೂ ನಮಸ್ಕಾರ, Kruti In Kitchen ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತು sihi pongal ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಮೊದ್ಲಿಗೆ ನಾನು ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ ರೀ. ನೀವು ರೇಷನ್ ಅಕ್ಕಿ ಆದರೂ ತೊಗೋಬೋದು, ಇಲ್ಲಂತಂದ್ರೆ ಸೋನಾ ಮಸೂರಿ ಆದರೂ ತೊಗೋಬೋದು, ಇಲ್ಲ ನಾರ್ಮಲ್ ಅಕ್ಕಿನೂ ತೊಗೋಬೋದು. ನಾನು ಒಂದು ಕಪ್ ಅಕ್ಕಿನ ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸರಿಯಾಗಿ ಇದನ್ನು ಒಂದು ಎರಡು ಸಲ ಸರಿಯಾಗಿ ತೊಳ್ಕೊತಾ ಇದ್ದೀನಿ ರೀ. ಅಕ್ಕಿನ ಒಂದೆರಡು ಸಲ ನೀರು ಹಾಕಿ ಸರಿಯಾಗಿ ತೊಳ್ಕೊಂಡು ನೀರೆಲ್ಲ ಬಸ್ಕೊಂಡು ಈ ರೀತಿ ಒಂದು ಕಡೆ ಇಟ್ಕೋತೀನಿ ರೀ. ಈಗ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ ನಂತರ ಒಂದು ಕಪ್ನಷ್ಟು ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಹಾಕ್ಕೊಂಡು ಸರಿಯಾಗಿ ಇದನ್ನು ಹುರಿಬೇಕ್ರಿ. ಕೆಂಪಗಾಗುತ್ತನ ಇದನ್ನು ಸರಿಯಾಗಿ ತುಪ್ಪದಾಗ ಹುರ್ಕೋಬೇಕ್ರಿ. ಹಸಿ ವಾಸನೆ ಎಲ್ಲ ಹೋಗಿ ಗಮ್ ಅಂತ ವಾಸನೆ ಬರ್ತದ್ರಿ. ಅಲ್ಲಿ ತನ ಇದನ್ನು ಚೆಂದಾಗಿ ಹುರ್ಕೋಬೇಕ್ರಿ ತುಪ್ಪದಾಗ. ಈ ರೀತಿ ಹುರಿದು ಮಾಡೋದ್ರಿಂದ ಪೊಂಗಲ್ನು ತಿನ್ನಾಕ ಹಾಡ್ ರುಚಿ ಆಗ್ತದ್ರಿ. ಈಗ ಹೆಸರುಬೇಳೆ ತುಪ್ಪದಾಗ ಚೆಂದಾಗಿ ಹುರ್ಕೊಂಡಿನ್ರಿ ಕೆಂಪಗಾಗಂಗ, ಮಸ್ತ್ ವಾಸನೆನೂ ಬರಾಕತ್ತಾವ್ರಿ. ನಂತರ ಇದಕ್ಕೆ ಐದು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ ರೀ. ಇಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆನ ನಾನು ಸಮ ಪ್ರಮಾಣದೊಳಗೆ ತೊಗೊಂಡೀನಿ. ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ಅದೇ ಥರನೇ ಐದು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಐದು ಕಪ್ನಷ್ಟು ನೀರು ಹಾಕೊಂಡಿದ್ದೀನಿ. ನೀರು ಹಾಕಿದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಕತ್ತೀನಿ. ಇವಾಗ ತೊಳೆದಿಟ್ಟಿದ್ವಲ್ರಿ ಅಕ್ಕಿನ, ಆ ಅಕ್ಕಿನ ಈ ಬೇಳೆದೊಳಗೆ ಹಾಕ್ತಾ ಇದ್ದೀನಿ, ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಎರಡು ಲವಂಗ ಹಾಕ್ತಾ ಇದ್ದೀನಿ. ಈ ಲವಂಗ ಹಾಕೋದ್ರಿಂದ ಪಾಯಸಕ್ಕೆ ಘಮ ಹೆಚ್ಚಾಗ್ತದ್ರಿ, ಹಾಗಾಗಿ ಲವಂಗನ ಹಾಕ್ತಾ ಇದ್ದೀನಿ. ಇವೆರಡನ್ನ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಳ ಮುಚ್ಚಿ ನಾಲ್ಕರಿಂದ ಐದು ವಿಸಲ್ ಹೊಡೆಸ್ತಾ ಇದ್ದೀನಿ ರೀ. ಇದಕ್ಕೆ ನಾಲ್ಕು ವಿಸಲ್ ಆದ್ರಂದ್ರೂ ಸಾಕ್ರಿ, ಎಲ್ಲ ಸರಿಯಾಗಿ ಕುದ್ದಿರ್ತದ. ಬರ್ರಿ, ಈಗ ಕುಕ್ಕರ್ ಸೀಟಿ ಹೊಡೆಯತನ ನಾವು ಈ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಳಮ್. ಈಗ ಒಂದು ಪ್ಯಾನ್ಗೆ ಎರಡು ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗನೇ ಒಂದು ಏಳೆಂಟು ಗೋಡಂಬಿ ಹಾಕ್ತಾ ಇದ್ದೀನಿ ಮತ್ತು ಒಂದು ಎಂಟು ಹತ್ತು ಒಣ ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಇವೆರಡನ್ನೂ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗತನ ಹುರ್ಕೋತಾ ಇದ್ದೀನಿ ತುಪ್ಪದೊಳಗೆ. ಈಗ ನೋಡ್ರಿ, ಗೋಡಂಬಿನೂ ಕೆಂಪಗಾಗ್ಯಾವು ಮತ್ತು ದ್ರಾಕ್ಷಿನೂ ಎಣ್ಣೆಗ ಕರೆದು ದಪ್ಪಾಗ್ಯಾವು. ಈ ರೀತಿ ಇವೆರಡನ್ನು ತುಪ್ಪದಾಗ ಹುರ್ಕೋಬೇಕು. ನಂತರ ಇದಕ್ಕೆ ಒಂದು ಕಪ್ನಷ್ಟು ಒಣ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸರಿಯಾಗಿ ತುಪ್ಪದಾಗ ಹುರ್ಕೋತೀನಿ ರೀ. ಇದನ್ನು ಕೊಬ್ಬರಿನ ಹಂಗೆ ಹಾಕೋದಕ್ಕಿಂತ ಸ್ವಲ್ಪ ತುಪ್ಪದಾಗ ಹುರಿದು ಹಾಕಿದೀವಿ ಅಂತಂದ್ರೆ ಆ ಒಂದು ಪೊಂಗಲ್ನ ರುಚಿನೇ ಭಾರಿ ಇರ್ತದ್ರಿ. ಈಗ ನೋಡ್ರಿ, ಇವೆಲ್ಲ ಹುರಿದು ಸೈಡಿಗೆ ಇಟ್ಕೋತೀನಿ ರೀ. ಒಂದು ನಾಲ್ಕು ಸೀಟಿ ಹೊಡ್ಸೀನಿ. ಈಗ ಕುಕ್ಕರ್ ಎಲ್ಲನೂ ತಣ್ಣಗಾಗ್ಯದ. ಈಗ ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ. ಅಕ್ಕಿ ಮತ್ತು ಬೇಳೆ ಸರಿಯಾಗಿ ಕುದ್ದಾವೆಲ್ಲ. ಈಗ ಇದನ್ನ ಒಂದು ಬೌಲಿಗೆ ಹಾಕೊಂಡು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ.
ಈಗ ಒಂದು ಕುಕ್ಕರ್ಗೆ ಎರಡು ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸರಿಯಾಗಿ ಕರಗಿಸ್ಕೊತಾ ಇದ್ದೀನಿ. ಹಳ್ಳ ಅದೆಲ್ಲ ಇರ್ತಾವ್ರಿ ಇದ್ರೊಳಗೆ, ಬೆಲ್ಲದೊಳಗೆ ಹೊಲಸು ಅದು ಇರ್ತಾವೆ. ಹಾಗಾಗಿ ಇದನ್ನು ಕರಗಿದ ತಕ್ಷಣ, ಬೆಲ್ಲ ಎಲ್ಲ ಕರಗಿದ ತಕ್ಷಣ ಇದನ್ನು ಸೋಸ್ಕೋತೀನಿ. ಒಂದು ಬೌಲಿಗೆ ಸೋಸ್ಕೊಂಡು ಮತ್ತು ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಸರಿಯಾಗಿ ಕುದಿಸ್ಕೋತೀನಿ ರೀ. ಬೆಲ್ಲ ನೋಡ್ರಿ, ನಿಮ್ಗೆ ಯಾವ ಯಾವ ಥರ ರುಚಿ ಬೇಕು, ಜಾಸ್ತಿ ರುಚಿ ಬೇಕು ಅಂತಂದ್ರೆ ಮೂರು ಕಪ್ನಷ್ಟು ಬೆಲ್ಲ ಹಾಕೋರಿ. ಕಡಿಮೆ ಬೇಕು ಬೆಲ್ಲ, ಸ್ವೀಟ್ ಕಡಿಮೆ ಬೇಕು ಅಂತಂದ್ರೆ ಎರಡು ಕಪ್ನಷ್ಟು ಬೆಲ್ಲ ಹಾಕೋರಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋರಿ. ಇವಾಗ ನೋಡಿ, ನಾನು ಬೆಲ್ಲ ಎಲ್ಲ ಕರ್ಗಿಂದ ಇದನ್ನು ಸೋಸ್ಕೊಂಡು ಮತ್ತು ಅದೇ ಕುಕ್ಕರ್ಗೆನೆ ಇದೆಲ್ಲ ಪಾಕನು ಹಾಕ್ತಾ ಇದ್ದೀನಿ. ಈಗ ಬೆಲ್ಲ ಎಲ್ಲ ಕುದಿಯಾಕತ್ತದ್ರಿ. ಈಗ ಈಗ ಇದಕ್ಕೆ ಕುದಿಸಿ ಇಟ್ಟಿರುವಂಥ ಅಕ್ಕಿ ಮತ್ತು ಹೆಸರು ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದು ಬೆಲ್ಲದ ಪಾಕಕ್ಕೆ ಕುದಿಸಿರುವಂಥ ಅಕ್ಕಿ ಮತ್ತು ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಸರಿಯಾಗಿ ಎಲ್ಲನೂ ಒಂದ್ಸಲ ಮಿಕ್ಸ್ ಮಾಡ್ಕೊಳಂಬ್ರಿ. ಸ್ವಲ್ಪ ಹಂಗೆ ಸ್ಪೂನ್ಲಿತ್ತ ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳಂಬ್ರಿ. ಹಂಗೆ ಇದನ್ನ ಈ ರೀತಿ ಮಾಡ್ಕೋತ ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಿಟಿಗೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ಸ್ವೀಟ್ ಮಾಡೋದಕ್ಕೆ ಉಪ್ಪು ಹಾಕಿದ್ರನ ರುಚಿ ಬರ್ತದ್ರಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊತೀನಿ ರೀ. ಇವಾಗ ನೋಡ್ರಿ, ಮುಚ್ಚಳ ಓಪನ್ ಮಾಡ್ತೀನಿ. ಈಗ ಸರಿಯಾಗಿ ಎಲ್ಲ ಕುದ್ದಾದ್ರಿ, ವಾಸನೆನೂ ಘಮ್ ಅಂತ ಬರಾಕತ್ತದ್ರಿ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ತುಪ್ಪದಾಗ ಹುರಿದಿರುವಂಥ ಗೋಡಂಬಿ, ಒಣ ದ್ರಾಕ್ಷಿ ಮತ್ತು ಕೊಬ್ಬರಿ ಪುಡಿನ ಇದೆಲ್ಲಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ರಿ, ಸರಿಯಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಮತ್ತಿದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನ ಈ ರೀತಿ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊರಿ, ಇಲ್ಲ ಇನ್ನೊಂದು ಸ್ವಲ್ಪ ತಿಳಿ ಬೇಕು ಅಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲ ಹಾಲು ಹಾಕ್ಕೊಂಡು ತಿಳಿ ಮಾಡ್ಕೋಬೋದು. ಇವಾಗ ನೋಡ್ರಿ, sweet pongal, sihi pongal ready ಆಯಿತು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಮಜಾ ಇರ್ತದ್ರಿ ಇದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ. ಮತ್ತೆ ನಾಳೆ ಒಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.